Chikkaballapur ಜಿಲ್ಲೆ ಹಾಲು ಒಕ್ಕೂಟದ ಚುನಾವಣೆಯ ದಿನಾಂಕ ನಿಗದಿಯಾಗಿದ್ದು, ದಿನಾಂಕ ಒಂದು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ನಮ್ಮ Chikkaballapur ಜಿಲ್ಲೆಯಲ್ಲಿರ್ತಕ್ಕಂಥ ಐದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಟ್ಟು ಹದಿಮೂರು ಜನ ಇವತ್ತು ನಿರ್ದೇಶಕರನ್ನ ಆಯ್ಕೆ ಮಾಡ್ತಕ್ಕಂಥ ಚುನಾವಣೆ ಪ್ರಕ್ರಿಯೆಯನ್ನು ನಮ್ಮ Sidlaghatta ವಿಧಾನಸಭಾ ಕ್ಷೇತ್ರದಲ್ಲಿ ಭಾನುವಾರ ಇಡೀ ಕ್ಷೇತ್ರದಲ್ಲಿರ್ತಕ್ಕಂಥ ಮೂವತ್ತ್ನಾಲ್ಕು ಗ್ರಾಮ ಪಂಚಾಯಿತಿ JDS ಪಕ್ಷದ ಮುಖಂಡರು ಮತ್ತು Sidlaghatta ನಗರದಲ್ಲಿರ್ತಕ್ಕಂಥ ಮುಖಂಡರು ಮತ್ತು ಏನಿವತ್ತು ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಆಗಿರ್ತಕ್ಕಂಥ ಅಧ್ಯಕ್ಷರು ಮತ್ತು ಮತದಾರನ ಇಡೀ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದವರು ಭಾಗವಹಿಸಿ ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿ ಇವತ್ತು ನಮ್ಮ Sidlaghatta ವಿಧಾನಸಭಾ ಕ್ಷೇತ್ರವನ್ನು ರಾಜ್ಯ ಸರ್ಕಾರ ಮತ್ತು ಹಾಲು ಒಕ್ಕೂಟ ಇವತ್ತು ಆರು ನಿರ್ದೇಶಕರಿಗೆ ಇವತ್ತು ಒಳಪಟ್ಟಂತೆ ಇವತ್ತು ಕ್ಷೇತ್ರ ವಿಂಗಡಣೆಯನ್ನು ಮಾಡಿದ್ದಾರೆ. ಇವತ್ತು ನಮ್ಮ ಕ್ಷೇತ್ರದಲ್ಲಿ ಜಂಗಮಕೋಟೆ ಕ್ಷೇತ್ರ ಒಂದು, Sidlaghatta ಕ್ಷೇತ್ರ ಎರಡು ಮತ್ತು ನಮ್ಮ ಸಾದಲಿ ಹೋಬಳಿ ಸೇರಿರ್ತಕ್ಕಂಥ ಸಾದಲಿ ಪಂಚಾಯಿತಿ, ಎಸ್ ದೇವಗಾನಹಳ್ಳಿ ಪಂಚಾಯಿತಿ ಮತ್ತು ದಿಬ್ಬೂರಹಳ್ಳಿ ಪಂಚಾಯಿತಿ, ಈ ಮೂರು ಪಂಚಾಯಿತಿನೂ ಇವತ್ತು ಗುಡಿಬಂಡೆ ಕ್ಷೇತ್ರಕ್ಕೆ ಸೇರಿಸಿದ್ದಾರೆ. ಅದೇ ರೀತಿ ಇವತ್ತು ನಮ್ಮ ಸಾದಲಿ ಹೋಬಳಿಗೆ ಸಂಬಂಧಪಟ್ಟಂಗೆ ತಿಮ್ಸಂದ್ರ ಮತ್ತು ತಲಕಾಲಿ ಬೆಟ್ಟ ಪಂಚಾಯಿತಿಯನ್ನು ಬಾಗೇಪಲ್ಲಿ ಕ್ಷೇತ್ರಕ್ಕೆ ಸೇರಿಸಿದ್ದಾರೆ. ಮತ್ತು ನಮ್ಮ ಚಿಲ್ಕಲ್ನೇರ್ಪ ಹೋಬಳಿ ಆರು ಪಂಚಾಯಿತಿಯನ್ನು ಇವತ್ತು ಚೇಳೂರು ಕ್ಷೇತ್ರವನ್ನು ಸೇರಿಸಿದ್ದಾರೆ. ಅದು ಹೊರತುಪಡಿಸಿ ಇವತ್ತು ಮಹಿಳಾ ಕ್ಷೇತ್ರದಲ್ಲೂ ಸಹ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಹದಿನೆಂಟು ಜನ ಮತದಾರರಿದ್ದಾರೆ, ಮಹಿಳಾ ಮತದಾರರು. ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಿನ್ನೆ ನಮ್ಮ ಮುಖಂಡರು ಎಲ್ಲ ಅಧ್ಯಕ್ಷರುಗಳು ಸೇರಿ ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿ ಭಾನುವಾರ ನಮ್ಮ Sidlaghatta ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಜಂಗಮಕೋಟೆ ಕ್ಷೇತ್ರಕ್ಕೆ ನಮ್ಮ ಹಿರಿಯರಾದಂಥ ಉಜ್ಗೂರು ರಾಮಣ್ಣವ್ರನ್ನ ಆಯ್ಕೆ ಮಾಡಿ ಇವತ್ತು ಅಭ್ಯರ್ಥಿನಾಗಿ ಕಣಕ್ಕಿಳಿಸ್ತಾ ಇದ್ದೀವಿ. ಮತ್ತು ನಮ್ಮ Sidlaghatta ಕ್ಷೇತ್ರಕ್ಕೆ ಇವತ್ತು ನಮ್ಮ ಪಕ್ಷದ ಹಿರಿಯರು ಹಿಂದೆ ನಮ್ಮ Kolar ಹಾಲು ಒಕ್ಕೂಟ ಮತ್ತು Chikkaballapur ಹಾಲು ಒಕ್ಕೂಟದಲ್ಲಿ ನಿರ್ದೇಶಕರಾದಂಥವರು ಹಿರಿಯರಾದಂಥ ಬಂಕ್ ಮುನಿಯಪ್ಪಣ್ಣವ್ರನ್ನ ಇವತ್ತು ಅಭ್ಯರ್ಥಿನಾಗಿ ಅಭ್ಯರ್ಥಿಯಾಗಿ ಇವತ್ತು ಆಯ್ಕೆ ಮಾಡಿದ್ದಾರೆ. ಮತ್ತು ಇವತ್ತು ಗುಡಿಬಂಡೆ ಕ್ಷೇತ್ರದ್ದು ಇವತ್ತು ನಮ್ಮ ಬಚ್ಚನಹಳ್ಳಿ ನಾರಾಯಣಸ್ವಾಮಣ್ಣವರು ಆಕಾಂಕ್ಷಿ ಅಂತ ನಿನ್ನೆ ಬರೆಸಿದ್ದಾರೆ, ಅದನ್ನು ನಾವು ತೀರ್ಮಾನ ಮಾಡಿಲ್ಲ. ಮತ್ತು ಇವತ್ತು ನಮ್ಮ ಬಾಗೇಪಲ್ಲಿ ಕ್ಷೇತ್ರದ ಇವತ್ತು ನಮ್ಮ ಆ ಭಾಗದ ಮುಖಂಡರು ಶಿವಾರೆಡ್ಡಣ್ಣವ್ರು ತಮ್ಮ ವೆಂಕಟರಾಮರೆಡ್ಡಿ ಅವ್ರನ್ನ ಇವತ್ತು ನಾವು ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ದೀರಿ. ಮತ್ತು ನಮ್ಮ ಚಿಲ್ಕಲ್ನೇರ್ ಹೋಬಳಿಯಲ್ಲಿ ಇವತ್ತು ನಮ್ಮ ಪಕ್ಷದ ಇಬ್ಬರು ಮುಖಂಡರು, ಒಂದು ನಮ್ಮ ಕೆಂಚಾರ್ಲಹಳ್ಳಿ ಅಧ್ಯಕ್ಷರಾದಂಥ ಕೃಷ್ಣಾರೆಡ್ಡಿಯಣ್ಣವರು ಮತ್ತು ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದಂಥ ಎನ್ ವಿ ಶ್ರೀರಾಮರೆಡ್ಡಿಯಣ್ಣವರು ಇಬ್ಬರು ಆಕಾಂಕ್ಷಿಗಳಾಗಿದ್ದರು. ಆ ಒಂದು ಕ್ಷೇತ್ರವನ್ನು ಇವತ್ತು ಅವರಿಬ್ಬರೇ ಕುತ್ಕೊಂಡು ನಾವು ಬಗೆಹರಿಸ್ಕೊಳ್ತೀನಿ ಅಂತ ಹೇಳಿದ್ದಾರೆ. ಇದರ ಒಂದು ಮುಂದುವರೆದ ಭಾಗ ಇವತ್ತು ಮಹಿಳಾ ಕ್ಷೇತ್ರದಲ್ಲಿ ಇವತ್ತು ನಮ್ಮ ಚಿಕ್ಕದಿಬ್ಬರಳ್ಳಿ ಮಹಿಳಾ ಕ್ಷೇತ್ರದಿಂದ ಅವರು ಸಹ ನಾವು ಕಣಕ್ಕಿಳಿತೀರಂತ ಅವರು ಒಂದು ಆಕಾಂಕ್ಷಿಯಾಗಿದ್ದಾರೆ. ನಾವು ಬುಧವಾರ ಇವತ್ತು ನಮ್ಮ ಪಕ್ಷದ ವತಿಯಿಂದ ಇವತ್ತೇನು ನಾವು ರಾಜ್ಯದಲ್ಲಿ ಎನ್ ಡಿ ಎ ಅನ್ನೋಂಥದ್ದು ಇವತ್ತು JDS ಮತ್ತು BJP ಇವತ್ತು ಎನ್ ಡಿ ಎ ಒಕ್ಕೂಟದಿಂದ ಇವತ್ತು ನಾವು ಅಭ್ಯರ್ಥಿಗಳನ್ನ ಇಳಿಸ್ತಕ್ಕಂಥ ಕೆಲಸ ನಮ್ಮ ಕ್ಷೇತ್ರದಲ್ಲೂ ನಾವು ಮಾಡ್ತಾಯಿದ್ದೀವಿ. ನಮ್ಮ ವರಿಷ್ಠರು ಕುಮಾರಣ್ಣವರು ಮತ್ತು ದೇವೇಗೌಡ ಸಾಹೇಬರು ಸೂಚನೆಯನ್ನು ಕೊಟ್ಟಿದ್ದಾರೆ. ಅದರ ಒಂದು ಸೂಚನೆ ಮೇರೆಗೆ ಇವತ್ತು ನಾವು ಸಹ ಎನ್ ಡಿ ಎ ಅಭ್ಯರ್ಥಿಗಳನ್ನಾಗಿ ಇವತ್ತು ನಮ್ಮ ಕ್ಷೇತ್ರದಿಂದ ಈಗ ಸದ್ಯಕ್ಕೆ ಆಯ್ಕೆ ಆಗಿರ್ತಕ್ಕಂಥದ್ದು ನಮ್ಮ ಜಂಗಮಕೋಟೆ ಕ್ಷೇತ್ರ, Sidlaghatta ಕ್ಷೇತ್ರ ಮತ್ತು ಬಾಗೇಪಲ್ಲಿ ಕ್ಷೇತ್ರ ಆಯ್ಕೆಯಾಗಿದೆ. ಮತ್ತು ನಮ್ಮ ಚೇಳೂರು ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಅವರಿಬ್ಬರು ಕುಂತು ಮಾತಾಡಿಕೊಂಡು ಅವರು ನಿರ್ಧರಿಸಿ ಬುಧವಾರ ಎಲ್ಲ ಮತದಾರರನ್ನ ಮುಖಂಡರು ಕರ್ಕೊಂಡೋಗಿ ಅಪ್ಲಿಕೇಶನ್ನು ಆಗ್ತಕ್ಕ ನಾಮಪತ್ರ ಸಲ್ಲಿಸ್ತಕ್ಕ ಕೆಲಸ ಆಗ್ತದೆ. ನಮ್ಮ ಹೊಸದಾಗಿ ಇವತ್ತು Kolar ಇಂದ ವಿಭಜನೆ ಆಗಿ ಇವತ್ತು Chikkaballapur ಹಾಲು ಒಕ್ಕೂಟ ಇವತ್ತು ಹದಿಮೂರು ಜನ ಇವತ್ತು ನಿರ್ದೇಶಕರನ್ನ ಈ ಜಿಲ್ಲೆಯಲ್ಲಿ ಇವತ್ತು ಎನ್ ಡಿ ಎ ಒಕ್ಕೂಟದಿಂದ ಇವತ್ತು ಚುನಾವಣೆ ನಿಲ್ಲಿಸಿ ಈ ಒಂದು ಚುನಾವಣೆಯಲ್ಲಿ ನಮ್ಮ ಎನ್ ಡಿ ಎ ಪಕ್ಷದ ಅಭ್ಯರ್ಥಿನ ಗೆಲ್ಲಿಸ್ತಕ್ಕಂಥ ಕೆಲಸ ನಾವು ಪ್ರಾಮಾಣಿಕತೆಯಿಂದ ಮಾಡ್ತೀರಂತ ಈ ಸಂದರ್ಭದಲ್ಲಿ ತಮಗೆ ಹೇಳಕ್ಕೆ ಬಯಸ್ತೀನಿ.
ಕುಂತ್ಕೊಂಡು ಇಂಥವರೇ ಇರಬೇಕು, ಇಂಥವ್ರು ಇದೆ ಅಂತ ಅವರೇ ಸೂಚನೆ ಮೇರೆಗೆ ಅವರೇ ಜವಾಬ್ದಾರಿ ತೆಗೆದುಕೊಂಡು Election ಮಾಡೋಣ. ನಮ್ಮ ಶಾಸಕ ಯಾವುದೇ ನಾವು ಹೊರೆ ಕೊಡಬಾರ್ದು. ಯಾಕಂದರೆ ನಾಯಕರಿಗೆ ಗೌರವ ಕೊಟ್ಟು ನಾವೇನು ಏನೀಗ ನಾವು ಸೂಚಕರು ಯಾರು ಬರ್ಸಿದ್ದೀರಿ ನಾವೇ ಕುಂತು ತೀರ್ಮಾನ ಮಾಡಿಕೊಂಡು ಫೈನಲ್ ಮಾಡಿಕೊಂಡ್ವಿ. ಇದರಲ್ಲಿ ಯಾವುದೇ ಗೊಂದಲ ಇಲ್ಲ ನಮ್ಮಲ್ಲಿ.